ನಮಸ್ಕಾರ, infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಿನ್ನೆ ಇನ್ನು ತುಂಬಾ ಸೀರಿಯಸ್ ಆಗಿರುವಂತ ನಿಮಗೆ With Proof ಇರುವಂತ ರೇಷನ್ ಕಾರ್ಡಿನ ವಿಚಾರವಾಗಿ ವಿಡಿಯೋನ ಮಾಡಿ ಆಯ್ತು, ತೋರಿಸು ಆಯ್ತು. ಅಪ್ಲಿಕೇಶನ್ಗೆ ಇನ್ನೇನು ಲಾಸ್ಟ್ ಡೇ ಕೂಡ ಹತ್ರ ಬರ್ತಾ ಇದೆ. ಅಪ್ಲಿಕೇಶನ್ ಹಾಕಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಅಪ್ಲಿಕೇಶನ್ಸ್ಗಳನ್ನ ಹಾಕೊಳ್ಳಿ. ಇದ್ರ ಜೊತೆಗೆ ನಿಮಗೆ ಇನ್ನೂ ನನಗೆ ಏನಾದರೂ ಏನೋ ನಮಗೆ ಸಹಾಯವಾಣಿ ಥರ ಏನಾದರೂ ಕೊಡಿ, ಮತ್ತು ಇವಾಗ ಎಷ್ಟು ದಿನ ಆದಮೇಲೆ ನಮಗೆ ರೇಷನ್ ಕಾರ್ಡ್ಗಳು ಬರುತ್ತೆ, ಮತ್ತು ಅಪ್ಲಿಕೇಶನ್ ಬಗ್ಗೆ ಏನು ನಮಗೆ ಕರೆಂಟ್ ನ್ಯೂಸ್ಗಳು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮಗೂ ಸಹ ಪ್ರಶ್ನೆ ಇರುತ್ತಲ್ಲ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ರೇಷನ್ ಕಾರ್ಡಿನ ಬಗ್ಗೆ ಈಗ ಬಂದಿರುವಂಥ ಕೆಲವೊಂದಷ್ಟು ಮಾಹಿತಿಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ಬಿಡೋಣ. ಸೊ ಫಸ್ಟ್ ವಿಚಾರ ಏನು ಅಂತ ಅಂದ್ರೆ, ಈಗ ನೀವು ration card application ಶುರುವಾಗಿದೆ, ಅಪ್ಲಿಕೇಶನ್ ಹಾಕಿ ಅಂತ ಹೇಳಿದೆ. ಬಟ್ ಇಲ್ಲಿ ನೀವು 20 ರೂಪಾಯಿ ಕಟ್ಟಬೇಕಾಗುತ್ತೆ. I think application ಹಾಕಿರೋರ್ಗೆಲ್ಲರಿಗೂ ಗೊತ್ತಿರುತ್ತೆ, 20 ರುಪೀಸ್ ಚಾರ್ಜ್ ಮಾಡ್ತಾ ಇದ್ದಾರೆ. ಓಕೆನಾ? ನೀವು ಆನ್ಲೈನಲ್ಲಿ ನೀವೇ ಹಾಕ್ತೀರಾ ಇಲ್ಲ ಬೆಂಗಳೂರು ಒನ್ಗೆ ಹೋದ್ರೆ ಮೇ ಬಿ ಅವ್ರು 50 ರೂಪಾಯಿ ತಗೋಬೋದು, ಬಟ್ ಗೌರ್ಮೆಂಟ್ ಫೀಸ್ ಬಂದು 20 ರೂಪಾಯಿ. ಓಕೆನಾ? ಸೊ 20 ರೂಪಾಯಿ ನಾವು ಅಪ್ಲಿಕೇಶನ್ ಫೀಸ್ನ ಪೇ ಮಾಡಲೇಬೇಕಾಗುತ್ತೆ. OTP ಬರುತ್ತೆ, ವೆರಿಫಿಕೇಶನ್ ಆಗುತ್ತೆ. ಅದಾದ್ಮೇಲೆ ನೀವು ಪೇಮೆಂಟ್ನ ಕೂಡ ಮಾಡಿದ್ರೆ ರೇಷನ್ ಕಾರ್ಡು ನಿಮಗೆ ಏನೋ ಅಪ್ರೂವಲ್ನ, ಅಂದ್ರೆ I mean ಅಪ್ಲಿಕೇಶನ್ನ ತಗೊಂತಾ ಇದ್ದಾರೆ. ಇದಾದ್ಮೇಲೆ ನೀವೇನ್ ಮಾಡಬೇಕು ಅಂತ ಅಂದ್ರೆ, ನೆಕ್ಸ್ಟು ಯಾವಾಗ ನಮಗೆ ಈ ಒಂದು ರೇಷನ್ ಕಾರ್ಡು ನಮ್ಮ ಕೈಗೆ ಸೇರುತ್ತೆ ಅಂತ ಕೇಳೋದಾದ್ರೆ, ಈಗ ಫಸ್ಟು ಅಪ್ಲಿಕೇಶನ್ ಹಾಕಿದ್ಮೇಲೆ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಗೊತ್ತಿರೋ ಹಾಗೆ ಫೇಕ್ ಫೇಕ್ ರೇಷನ್ ಕಾರ್ಡ್ಗಳಿರೋರ್ನೆಲ್ಲ ಕ್ಯಾನ್ಸಲೇಷನ್ ಮಾಡಿದಾರಲ್ಲ, ಬಟ್ ಈ ಸಲಿಯಿಂದ ಏನ್ ಸ್ಟ್ರಿಕ್ಟ್ ರೂಲ್ಸ್ನ ಮಾಡಿದ್ದಾರೆ ಅಂತ ಅಂದ್ರೆ, ಅಧಿಕಾರಿಗಳು ನಮ್ಮ ಮನೆಗೆ ಬರ್ತಾ ಇದ್ದಾರೆ. 15 ಡೇಸ್ ಅಪ್ಲಿಕೇಶನ್ ಹಾಕಿ 15 ಡೇಸ್ 15 ದಿನಗಳಾದ್ಮೇಲೆ ನಮ್ಮ ಮನೆಗಳಿಗೆ ಅಧಿಕಾರಿಗಳು ಬರ್ತಾ ಇದ್ದಾರೆ. ಅಧಿಕಾರಿಗಳು ಬಂದ್ಬಿಟ್ಟು ನಮಗೆ ಫೀಲ್ಡ್ ಅಧಿಕಾರಿಗಳು ಅಂತ ಮೆನ್ಷನ್ ಮಾಡಿದ್ದಾರೆ ನೋಡಿ, ಫೀಲ್ಡ್ ಅಧಿಕಾರಿಗಳು ಪರಿಶೀಲನೆಗೆ ಬರಬಹುದು ಅಂತ ಹೇಳಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಫೀಲ್ಡ್ ಅಧಿಕಾರಿಗಳು ನಮ್ಮ ಮನೆಗೆ ಬಂದು ನಾವು ಕೊಟ್ಟಿರುವಂತ ಡಾಕ್ಯುಮೆಂಟ್ಸ್ ಜೊತೆಗೆ ನಾವಿರುವಂತ ಒಂದು ವಾತಾವರಣ ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ಹೌದು ಇಲ್ಲ ಇವರು ಕರೆಕ್ಟ್ ಆಗಿದ್ದಾರೆ, ಅರ್ಜಿ ಸುಳ್ಳು ಹೇಳಿ ಹಾಕಿಲ್ಲ, ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಕೊಟ್ಟಿದ್ದಾರೆ ಅನ್ನೋದ ಇವ್ರಿಗೆ ಪ್ರೂಫ್ ಆದ್ರೆ ರೇಷನ್ ಕಾರ್ಡ್ನ ಅಪ್ರೂವಲ್ ಕೊಡ್ತಾರೆ. ಈ ಅಪ್ರೂವಲ್ ಕೊಟ್ಟ ಮೇಲೆ ನಮಗೆ ಒಂದು ತಿಂಗಳಿನ ಒಳಗೆ ರೇಷನ್ ಕಾರ್ಡು ನಮ್ಮ ಮನೆಗಳಿಗೆ ಪೋಸ್ಟ್ ಮುಖಾಂತರ ಬರುತ್ತೆ. ಇದನ್ನ ಕ್ಲಿಯರ್ ಆಗಿ ವೆಬ್ಸೈಟ್ ಅಲ್ಲಿ ಸಹ ಮೆನ್ಷನ್ ಮಾಡ್ತಾರೆ. ನಾವು ಹೋಗಿ ಇಸ್ಕೊಂಬರೋದು ಏನಿಲ್ಲ, ಪೋಸ್ಟ್ ಮುಖಾಂತರ, ಇಂಡಿಯನ್ ಪೋಸ್ಟ್ ಮುಖಾಂತರ ಮನೆಗೆ ರೇಷನ್ ಕಾರ್ಡ್ಗಳು ಬಂದು ತಲುಪುತ್ತೆ. ಸೊ ಮೊದಲನೇದು 20 ರೂಪಾಯಿ ಕಟ್ಟಬೇಕಾಗುತ್ತೆ, ಎರಡನೇದು ಅಧಿಕಾರಿಗಳು ಮನೆಗೆ ಬರ್ತಾ ಇದ್ದಾರೆ, ಮೂರನೇದು ಒಂದು ತಿಂಗಳಾದ್ಮೇಲೆ ಪೋಸ್ಟ್ ಮುಖಾಂತರ ಮನೆಗೆ ಕಾರ್ಡು ಬರ್ತಾ ಇದೆ. ಸೊ ಇದಿಷ್ಟು ವಿಚಾರಗಳನ್ನ ಕ್ಲಿಯರ್ ಕಟ್ ಆಗಿ ನಮ್ಗೆ ಇವಾಗ ಮೆನ್ಷನ್ ಮಾಡಿದ್ದಾರೆ. ಇದ್ರ ಜೊತೆಗೆ ನನಗೆ ಇನ್ನೂ ಡೌಟ್ ಇದೆ, ನನಗಿನ್ನೂ ನಂಬಿಕೆ ಇಲ್ಲ, ಅಥವಾ ನಾನು ಇನ್ನೂ ಏನಾದರೂ ಕ್ರಾಸ್ ವೆರಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಇವಾಗ ಸಹಾಯವಾಣಿ ಕೊಟ್ಟಿದ್ದಾರೆ. ಜಿಲ್ಲಾ ಆಹಾರ ಮತ್ತು ನಾಗರಿಕ ಪೂರೈಕೆ ಕಚೇರಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟು ನಮಗೆ ನಂಬರ್ ಕೊಟ್ಟಿದ್ದಾರೆ. Toll free number 1800, screen ಮೇಲೆ ತೋರಿಸ್ತಾ ಇದ್ದೀನಿ, 1800 425 5901. ಈ ನಂಬರ್ ಟೋಲ್ ಫ್ರೀ ನಂಬರ್, ಇದಕ್ಕೆ ನೀವು ಕಾಲ್ ಮಾಡ್ಬೋದು. ಸೊ ನಿಮಗಿನ್ನೂ ಡೌಟ್ ಇದ್ರೆ ಓಕೆನಾ. ಸೊ ನೆಕ್ಸ್ಟ್ ವಿಚಾರ ಏನು ಅಂತ ಅಂದ್ರೆ, ತುಂಬಾ ಜನಕ್ಕೆ ಇವಾಗ ವೆಬ್ಸೈಟಲ್ಲಿ ಪಡಿತರ ಚೀಟಿ ಬಗ್ಗೆ ಕ್ಲಿಯರ್ ಆಗಿ ಒಂದು ವಿಚಾರನ ಮೆನ್ಷನ್ ಮಾಡ್ತಾ ಇದ್ದಾರೆ. ನಾನು ಸ್ಕ್ರೀನಲ್ಲೂ ನಿಮಗೆ ಡಿಸ್ಪ್ಲೇ ತೋರಿಸ್ಕೊಬಿಡ್ತೀನಿ, ನೋಡ್ಕೊಳ್ಳಿ. ಹೊಸ ಪಡಿತರ ಚೀಟಿಗಳನ್ನು ನೀಡಲಾಗುತ್ತಿದೆ ಎಂದು It has come to the notice that the department that fake news and rumors are circulating in the media that new ration cards have been issued. ಅಂದ್ರೆ ನಾನು ಟ್ರಾನ್ಸ್ಲೇಟ್ ಮಾಡ್ತೀನಿ ನೋಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ, ಬೇರೆ ಬೇರೆ ಚಾನೆಲ್ಗಳಲ್ಲಿ ಹೊಸ ರೇಷನ್ ಕಾರ್ಡ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಮಗೆ ನ್ಯೂಸ್ಗಳು ಬರ್ತಾ ಇದ್ದಾವೆ ಅಂತ ಹೇಳಿದ್ದಾರೆ. ಬಟ್ ಇದ್ಯಾವುದು ಸತ್ಯ ಅಲ್ಲ, ಇದು ಸುಳ್ಳು, ರೂಮರ್ಸ್ ಅಂತ ಹೇಳ್ತಾ ಇದ್ದಾರೆ. ಮತ್ತೊಮ್ಮೆ ಓದ್ತೀನಿ ನೋಡ್ಕೊಳ್ಳಿ. It has come to the notice of the department that fake news and rumors are circulating in the media that new ration card are been issued. Okay na? This is fake news. The food department is disposing the already received new ration card application only. ಹೊಸದಾಗಿ ರೇಷನ್ ಕಾರ್ಡ್ಗಳನ್ನ ಅಪ್ಲಿಕೇಶನ್ ಹಾಕಿರೋರ್ನ ಕ್ರಾಸ್ ವೆರಿಫಿಕೇಶನ್ ಮಾಡಿ ಆ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇರುವಂತ ಪ್ರೊಸೆಸ್ ಅಲ್ಲಿ ಸರ್ಕಾರ ಇದೆ. Which were received before March 2023. ಯಾವ ರೇಷನ್ ಕಾರ್ಡ್ಗಳು 2023 ಮಾರ್ಚ್ ಹಿಂದೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತವ್ರನ್ನ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇರುವಂತ ಹಂತದಲ್ಲಿ ಸರ್ಕಾರ ಇರೋದ್ರಿಂದ ಹೊಸ ration card ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ನ ಮಾಡ್ತಾ ಇಲ್ಲ ಅಂತ ಹೇಳಿ ಅಫಿಷಿಯಲ್ ಆಹಾರ ವೆಬ್ಸೈಟ್ ಅಲ್ಲಿ ಈ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಡೌಟ್ ಇದ್ರೆ ವೆಬ್ಸೈಟಿಗೆ ವಿಸಿಟ್ ಮಾಡ್ಬೋದು, ನೀವು ಕೆಳಗಡೆ ಚೆಕ್ ಮಾಡ್ಕೋಬಹುದು, ನಂದೇನು ತೊಂದರೆ ಇಲ್ಲ. ಬಟ್ ನಾನು ಇಲ್ಲಿ ಡಿಸ್ಪ್ಲೇ ಕೂಡ ಮಾಡಿ ತೋರಿಸಿದ್ದೀನಿ ನಿಮಗೆ. ಸೊ ಹೊಸ ration card ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ಗಳು ಶುರುವಾಗಿದೆ ಅಂತ ಹೇಳಿ ಎಲ್ಲಾದ್ರೂ ವಿಡಿಯೋಗಳನ್ನ ನೋಡಿ ಕನ್ಫ್ಯೂಷನ್ ಮಾಡ್ಕೊಂಡ್ರೆ ಮಾಡ್ಕೋಬೇಡಿ. ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಇದು ಫೇಕ್ ನ್ಯೂಸ್, ರೂಮರ್ ಅಂತ ಹೇಳಿ. 2023 ಮಾರ್ಚ್ ಹಿಂದೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತವರ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡುವಂತ ಪ್ರೊಸೆಸ್ ಅಲ್ಲಿ ಇದ್ದಾರೆ. ಸೊ ಇನ್ನ 2023, 24, 25ಕ್ಕೆ ಬರೋಷ್ಟೊತ್ತಿಗೆ ಇನ್ನೂ ಕಾಲಾವಕಾಶ ತಗೊಂತಾರೆ. ಸೊ ಅರ್ಜೆಂಟ್ ಮಾಡಬೇಡಿ, ಯಾವುದೇ ಕಾರ್ಡ್ಗಳು ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಸದ್ಯದ ಮಟ್ಟದಲ್ಲಿ ಶುರುವಾಗಿಲ್ಲ, ಆಗಿಲ್ಲ. ಓಕೆನಾ? ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಬಟ್ ಹೊಸ ಅಪ್ಲಿಕೇಶನ್ ಯಾರು ಹಾಕ್ತಾ ಇದ್ದಾರೆ ಅಂತವರಿಗೆ ಮನೆಗೆ ಬಂದು ವೆರಿಫಿಕೇಶನ್ ಮಾಡಿ ನಂತರ ಕಳಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ಬಟ್ ಅದು ಒಂದ್ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಒಂದ್ ತಿಂಗಳಲ್ಲಿ ಗ್ಯಾರಂಟಿ ಕೊಡೋದಿಲ್ಲ ಅನ್ನೋದು ನಮ್ಗೆ ಕ್ಲಿಯರ್ ಆಗಿ ಗೊತ್ತಿದೆ. ಬಟ್ ಅವ್ರ ಅಫಿಷಿಯಲ್ ಸ್ಟೇಟ್ಮೆಂಟ್ ಏನ್ ಕೊಟ್ಟಿದ್ದಾರೆ ಅದನ್ನ ನಿಮ್ಮ ಮುಂದೆ ನಾನು ಹೇಳಿರೋದು. ನಾವು ಜನರಲ್ ಆಗಿ ಥಿಂಕ್ ಮಾಡಿದ್ರೆ ಅದು ನನ್ನ ಪ್ರಕಾರ ಒಂದ್ 2ರಿಂದ 3 ತಿಂಗಳು ಖಂಡಿತವಾಗ್ಲೂ ಆಗುತ್ತೆ. ಯಾಕಂದ್ರೆ ಫೀಲ್ಡ್ ಆಫೀಸರ್ಸ್ಗಳು ನಮ್ಮ ಮನೆಗೆ ಬಂದು ವೆರಿಫಿಕೇಶನ್ ಮಾಡಿ ಇದೆಲ್ಲ ಮಾಡೋದಕ್ಕೆ ಪ್ರೋಸೆಸ್ಸು ತುಂಬ ಟೈಮ್ ತಗೊಳುತ್ತೆ. ಸೊ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಶುರುವಾಗಿದೆ, ಹಾಕೊಳ್ಳಿ, ಮಾಡ್ಕೊಳ್ಳಿ. ಎಲ್ಲ ಡೀಟೇಲ್ಸು ಇನ್ಫಾರ್ಮೇಟಿವ್ ಆಗಿ, ಕ್ಲಿಯರ್ ಕಟ್ ಆಗಿ, ಟ್ರಾನ್ಸ್ಪರೆಂಟ್ ಆಗಿ ನಿಮ್ಗೆ ತೋರಿಸಿದ್ದೀನಿ. ಸೊ ಇದಕ್ಕೂ ಮೇಲೆ ನಿಮ್ಮಿಷ್ಟ ಅಂತ ಹೇಳ್ತಾ ಸಿಗೋಣ ಮತ್ತೊಂದಷ್ಟೇ ವಿಡಿಯೋ ಒಂದಿಗೆ. ನಮಸ್ಕಾರ.